ಶಿವೋಹಂ ಶಿವೋಹಂ.
ಶ್ರೀಬಾಲಾಂ ಸಕಲಸುರನುತಾಂ ಸರ್ವಸಂಪತ್ಪ್ರದಾತ್ರೀಂ ತಾಂ ವಂದೇ ಜಗತಾಂ ಧಾತ್ರೀಂ ಸೃಷ್ಟಿಸ್ಥಿತಿಲಯೇಶ್ವರಿ. ಶ್ರುತಿಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದ ಶಂಕರಂ ಲೋಕಶಂಕರಂ. ಎಲ್ರಿಗೂ ನಮಸ್ಕಾರ. ಹಾಗೆಯೇ ನನ್ನ Shreebala ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಆತ್ಮೀಯವಾದಂತಹ ಸ್ವಾಗತಗಳನ್ನು ಹೇಳ್ತಾ ಇದ್ದೇನೆ. ನಾನು shwetabhat. ಹಿಂದಿನ ಕೆಲವು ಸಂಚಿಕೆಗಳಿಂದ ನಾನು ಶಂಕರಾಚಾರ್ಯರ ಬಗ್ಗೆ ತಿಳಿಸಿಕೊಡ್ತಾ ಇದ್ದೆ. ಅದೇ ರೀತಿಯಾಗಿ ಇವತ್ತಿನ ಸಂಚಿಕೆಯಲ್ಲೂ ಕೂಡ ಶಂಕರಾಚಾರ್ಯರು ಕಾಶಿಯಲ್ಲಿ ಮಾಡಿರ್ತಕ್ಕಂತಹ ಒಂದು ಅದ್ಭುತವಾದಂತಹ ಪವಾಡ ಅಥವಾ ಅವರಿಗೆ ಆಗಿರ್ತಕ್ಕಂತಹ ಒಂದು ಅದ್ಭುತವಾದಂತಹ ಅನುಭವದ ಕುರಿತು ಇವತ್ತಿನ ವಿಚಾರದವಾಗಿ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ತಾವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಹೊಸದಾಗಿ ವಿಡಿಯೋವನ್ನು ನೋಡ್ತಾ ಇದ್ದೀರಿ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಶಂಕರಾಚಾರ್ಯರ ಹುಟ್ಟಿನಿಂದ ಹಿಡಿದು ಅವರ ಸನ್ಯಾಸ ದೀಕ್ಷೆ, ಅವರು ಗೋವಿಂದ ಭಗವತ್ಪಾದರನ್ನ ಭೇಟಿ ಮಾಡಿದ್ದು, ಅವರಿಂದ ಶಿಷ್ಯವೃತ್ತಿಯನ್ನು ಪಡೆದುಕೊಂಡಿರ್ತಕ್ಕಂತಹದ್ದು ಎಲ್ಲ ವಿಚಾರಗಳನ್ನು ನಾನು ಈಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಶಂಕರ ಭಗವತ್ಪಾದಯತಿಗಳಿಗೆ ಈಗಾಗಲೇ ಎಲ್ಲ ರೀತಿಯಾದಂತಹ ಅದ್ವೈತ ಜ್ಞಾನದ ವಿಚಾರಗಳು ಅವರಿಗೆ ಮನದಟ್ಟಾಗಿದೆ. ಅಂದರೆ ಅದರ ತಿಳುವಳಿಕೆಗಳು, ಜ್ಞಾನದ ಅರಿವು ಅವರಿಗೆ ಈಗಾಗಲೇ ಆಗಿತ್ತು. ಆದರೆ ಅದನ್ನಿನ್ನೂ ಅವರು ಅನುಭವಕ್ಕೆ ತಂದುಕೊಂಡಿರಲಿಲ್ಲ. ಹೇಗೆ ಅಂತಂದರೆ ಆತ್ಮದಿಂದ ಪರಮಾತ್ಮ ಬೇರೆಯಲ್ಲ ಎಂಬಂತಹದ್ದನ್ನು ಅವರು ಸಾಧಿಸಿ ಸಾಧಿಸಿ ತೋರಿಸಿದ್ದಾರೆ. ಆದರೆ ಅದರ ಒಂದು ಸ್ವ ಅನುಭವ ಎನ್ನುವಂತಹದ್ದು ಅವರಿಗೆ ಆಗಿರಲಿಲ್ಲ. ಅದು ಆ ರೀತಿಯಾಗಿ ಹೇಳುವಂತಹದ್ದಾದರೆ ಅವರಿನ್ನು ಆಚಾರ್ಯರು ಎಂಬಂತಹದ್ದಾಗಿ ಅನಿಸಿಕೊಂಡಿರಲಿಲ್ಲ. ಯಾಕಂದರೆ ಯಾವುದೇ ಒಂದು ವಿದ್ಯೆ ಇರಬಹುದು, ಅದು ಯಾವುದೇ ತತ್ವ ಇರಬಹುದು, ಅದನ್ನು ಕೇವಲ ಅರಿತುಕೊಂಡವನು, ಅಂದರೆ ಪುಸ್ತಕಗಳಿಂದ ಅಥವಾ ಗುರುಮುಖೇನ ಅದನ್ನು ಅರಿತುಕೊಂಡಂತಹವನು ಪಂಡಿತ ಅಂತ ಅನಿಸಿಕೊಳ್ತಾನೆ. ಅದನ್ನು ಯಾರು ಆಚರಣೆಗೆ ತಂದುಕೊಳ್ತಾರೋ, ಅಂದರೆ ಯಾವುದನ್ನು ತಾನು ಹೇಳ್ತೇನೋ ಅದನ್ನು ಸ್ವ ಆಚರಣೆಯಲ್ಲಿ ಇಟ್ಟುಕೊಂಡಿರ್ತಾರೋ ಅವರು ಮಾತ್ರ ಆಚಾರ್ಯರು ಎಂಬಂತಹದ್ದಾಗಿ ಅನಿಸಿಕೊಳ್ತಾರೆ. ಆಚರಣೆಯನ್ನು ಯಾರು ಮಾಡ್ತಾರೋ ಅವರು ಆಚಾರ್ಯರು. ಕೇವಲ ಯಾರು ಪುಸ್ತಕಗಳಿಂದ ವಿಚಾರಗಳನ್ನು ತಿಳಿದುಕೊಂಡಿರ್ತಾರೋ ಅವರು ಪಂಡಿತರು. ಪಂಡಿತರಿಗೂ ಆಚಾರ್ಯರಿಗೂ ಬಹಳಷ್ಟು ರೀತಿಯಾದಂತಹ ವ್ಯತ್ಯಾಸಗಳಿವೆ. ಹಾಗಾಗಿ ಶಂಕರಾಚಾರ್ಯರು ಪಂಡಿತರು ಅಂತ ಅನ್ನಿಸಿಕೊಂಡಿರ್ತಾರೆ ವಿನಃ ಆಚಾರ್ಯರು ಎಂಬಂತಹ ಪದವಿಗೆ ಏರುವುದಕ್ಕೆ ಅವರಿಗೆ ಅನುಭವದ ಅಗತ್ಯ ಇರುತ್ತೆ. ಆತ್ಮದಲ್ಲಿ ಯಾವುದೇ ರೀತಿಯಾದಂತಹ ಭೇದಗಳಿಲ್ಲ, ಎಲ್ಲ ಆತ್ಮಗಳು ಒಂದೇ ಎಂಬಂತಹ ಎಲ್ಲ ವಿಚಾರಗಳನ್ನು ಅವರು ಅರಿತುಕೊಂಡಿದ್ರು ಸಹ ಅದರ ಅನುಭವವಾಗಿರಲಿಲ್ಲ. ಒಂದು ದಿನ ಅದರ ಅನುಭವವು ಕೂಡ ಕಾಶಿ ಕ್ಷೇತ್ರದಲ್ಲಿ ಅವರಿಗೆ ಆಗ್ಬಿಡತ್ತೆ. ಯಾವ ರೀತಿಯಾಗಿ ಅಂತಂದ್ರೆ, ಅವರು ಒಂದು ದಿನ ತಮ್ಮ ಶಿಷ್ಯರ ಒಡಗೂಡಿಕೊಂಡು ಗಂಗಾ ನದಿಗೆ ಸ್ನಾನಕ್ಕಾಗಿ ಹೊರಟಿರ್ತಾರೆ. ಅವರು ಇದ್ದಿರ್ತಕ್ಕಂತಹದ್ದು ಮಣಿಕರ್ಣಿಕಾ ಘಾಟ್ನಲ್ಲಿ. ಮಣಿಕರ್ಣಿಕಾ ಘಾಟ್ನಿಂದ ಗಂಗಾ ನದಿಗೆ ಸ್ನಾನಕ್ಕಾಗಿ ಹೋಗ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಒಬ್ಬ ಚಾಂಡಾಲ ತನ್ನ ಜೊತೆ ಒಂದು 4 ನಾಯಿಗಳನ್ನ ಇಟ್ಟುಕೊಂಡು ಬಂದಿರ್ತಾನೆ. ಚಾಂಡಾಲ ಅಂತಂದ್ರೆ ಒಬ್ಬ ಕೊಳಕಾದಂತಹ ಮನುಷ್ಯ, ಬಹಳ ಗಲೀಜಾಗಿರ್ತಕ್ಕಂತಹ ಬಟ್ಟೆಗಳನ್ನ ತೊಟ್ಟಂತಹನು. ಆ ನಾಯಿಗಳು ಕೂಡ ಅವನಿಗಿಂತ ಹೆಚ್ಚು ಗಲೀಜಾಗಿರುತ್ತೆ, ಮೈ ಪೂರ್ತಿಯಾಗಿ ಕೊಳೆಯಾಗಿರುತ್ತೆ, ಕೆಸರು ತುಂಬಿಕೊಂಡಿರುತ್ತೆ, ಬಹಳ ಒಂದು ಅಸಹ್ಯ ಅಂತ ಅನ್ನಿಸುವಂತಹ ರೀತಿಯಲ್ಲಿ ಆ ಮನುಷ್ಯ ಇರ್ತಾನೆ. ಅವನನ್ನ ನೋಡಿದಂತಹ ಶಂಕರಾಚಾರ್ಯರಿಗೆ ಬಹಳ ಇರುಸು ಮುರುಸಾಗತ್ತೆ. ಇವನ್ ಯಾಕೆ ಇಲ್ಲಿಗೆ ಬಂದ ಎಂಬಂತಹ ಒಂದು ವಿಚಾರ ಆ ರೀತಿಯಾಗಿ ಅವರಿಗೆ ಅನ್ನಿಸಿದಾಗ ಅವ್ರು ಹೇಳ್ತಾರೆ, ಹೇ ಚಾಂಡಾಲ, ದಾರಿ ಬಿಡು, ನಾನು ಗಂಗಾ ನದಿಗೆ ಸ್ನಾನಕ್ಕಾಗಿ ಹೋಗಬೇಕಾಗಿದೆ, ನಾವು ಹೋಗುವಂತಹ ದಾರಿಯಲ್ಲಿ ನೀನು ಈ ರೀತಿಯಾಗಿ ಮಲಗಿಕೊಂಡಿರುವಂತಹದ್ದು ಸರಿಯಲ್ಲ ಎಂಬಂತಹದ್ದಾಗಿ ಚಾಂಡಾಲನನ್ನ ಬೈತಾರೆ. ಆಗ ಚಾಂಡಾಲ ಕೇಳ್ತಾನೆ, ನಾನು ಅಂತಂದ್ರೆ ಯಾರು? ಅವರು ಶಂಕರಾಚಾರ್ಯರು ಹೇಳಿರ್ತಕ್ಕಂತಹದ್ದು ನೀನು ಅಂದ್ರೆ ಚಾಂಡಾಲ, ನೀನಿಲ್ಲಿರ್ಬೇಡ ಎಂಬಂತಹದ್ದಾಗಿ ಅವನನ್ನ ವ್ಯಕ್ತಿಗತವಾಗಿ ಅವಮಾನವನ್ನ ಮಾಡಿರ್ತಾರಲ್ಲ, ಆ ಅವಮಾನ ಮಾಡಿದ್ದು ಯಾರಿಗೆ ಅಂದ್ರೆ ಚಾಂಡಾಲ ಅಂತ ಹೇಳಿದ್ದು ಯಾರಿಗೆ? ನನಗೋ ಅಂದ್ರೆ ಈ ಮೇಲೆ ಕಾಣುವಂತಹ ಕೊಳೆಯಾಗಿರ್ತಕ್ಕಂತಹ ಈ ಒಂದು ದೇಹಕ್ಕೋ, ಅಥವಾ ಇದರ ಒಳಗಿರ್ತಕ್ಕಂತಹ ಚೈತನ್ಯ ರೂಪಿಯಾಗಿರ್ತಕ್ಕಂತಹ ಆತ್ಮಕ್ಕೋ ನೀನ್ ಹೇಳಿರ್ತಕ್ಕಂತಹದ್ದು ಯಾವುದಕ್ಕೆ? ಕೊಳೆ ಎನ್ನುವಂತಹದ್ದು ದೇಹಕ್ಕೆ ಹೊರತು ಆತ್ಮಕ್ಕಲ್ಲ. ಶಂಕರಾಚಾರ್ಯರ ಅದ್ವೈತ ಸಿದ್ಧಾಂತ ಹೇಳುವಂತಹದ್ದು ಅಂದ್ರೆ ಅದು ಪೂರ್ತಿಯಾಗಿ ದೃಷ್ಟಿಯಿಟ್ಟು ನೋಡುವಂತಕ್ಕಂಥದ್ದು ಆತ್ಮಕ್ಕೆ ಮಾತ್ರ. ಅದರಲ್ಲಿ ದೇಹಕ್ಕೆ ಯಾವುದೇ ರೀತಿಯಾದಂತಹ ಪ್ರಾಮುಖ್ಯತೆಗಳಿಲ್ಲ. ದೇಹ ಯಾವುದಾದರೂ ಆಗಿರಬಹುದು, ಅದರಲ್ಲಿ ಇರತಕ್ಕಂತಹ ಚೈತನ್ಯ ರೂಪಿ ಆತ್ಮವೇ ಎಲ್ಲದಕ್ಕೂ ಮೂಲ ಎಂಬಂತಹದ್ದಾಗಿಯೇ ಎಲ್ಲ ತತ್ವ ಸಿದ್ಧಾಂತಗಳು ಹೇಳುವಂತಕ್ಕಂಥದ್ದು. ಅದೇ ರೀತಿಯಾಗಿ ಅವನು ಕೇಳುವಂತಹದ್ದು ಅದನ್ನೇ, ನೀನು ಚಾಂಡಾಲ ಅಂತ ಹೇಳಿದ್ದು ನನಗೋ ಅಂದ್ರೆ ಈ ದೇಹಕ್ಕೋ ಅಥವಾ ಇದರ ಒಳಗಿರ್ತಕ್ಕಂತಹ ಆತ್ಮಕ್ಕೋ, ಯಾವುದಕ್ಕೆ ನೀನು ಚಾಂಡಾಲ ಅಂತ ಹೇಳಿದ್ದು? ಗಂಗಾ ನದಿಯಲ್ಲಿ ಒಂದು ಕೊಳೆಯಾದಂತಹ ಜಾಗದಲ್ಲಿ ಸೂರ್ಯನ ಬಿಂಬ ಕೂಡ ಬೀಳುತ್ತೆ. ಹಾಗಾದ ಮಾತ್ರಕ್ಕೆ ನೀನು ಆ ಸೂರ್ಯನನ್ನ ಕೊಳೆ ಅಂತ ಹೇಳ್ತೀಯೋ ಅಥವಾ ಅವನು ಪರಿಶುದ್ಧನು ಅಂತ ಹೇಳ್ತೀಯೋ? ಹೇಗೆ ಯಾವುದನ್ನ ವಿಮರ್ಶೆ ಮಾಡ್ತೀಯಾ? ಇದೇ ನಿನ್ನ ಒಂದು ಅದ್ವೈತ ಜ್ಞಾನದ ತತ್ವವಾದವೇ? ಇದೇನೇ ನೀನು ಕಲಿತುಕೊಂಡಿದ್ದ ಅಥವಾ ಇದನ್ನೇ ನೀನು ಸಾಧಿಸೋದಕ್ಕೆ ಹೊರಟಿದ್ದ ಎಂಬಂತಹದ್ದಾಗಿ ಕೇಳಿದಾಗ ಶಂಕರಾಚಾರ್ಯರಿಗೆ ಬಹಳ ಅವಮಾನ ಅಂತ ಅನಿಸುತ್ತೆ ಅವನ ಮಾತು. ಆದ್ರೆ ಆ ಮಾತಿನಲ್ಲಿ ಇದ್ದತಕ್ಕಂತಹ ಒಂದು ಸತ್ಯವನ್ನ ತಿಳಿದಂತಹ ಅವರು ಬಹಳ ಆಶ್ಚರ್ಯಚಕಿತರಾಗ್ತಾರೆ. ಈ ಒಂದು ಚಾಂಡಾಲನಲ್ಲಿ ಇಷ್ಟೊಂದು ಮಟ್ಟಿಗಿನ ಒಂದು ವಿಚಾರಗಳಿವೆ, ನನಗೆ ಅರ್ಥವಾಗದಿರ್ತಕ್ಕಂತಹ ಅಥವಾ ನನಗೆ ಅನುಭವಕ್ಕೆ ಇಲ್ಲದೆ ಹೋಗಿರ್ತಕ್ಕಂತಹ ಆತ್ಮಜ್ಞಾನದ ವಿಚಾರ ಈ ಚಾಂಡಾಲನಲ್ಲಿ ಇದೆಯಲ್ಲ ಎಂಬಂತಹದ್ದಾಗಿ ಅವರಿಗೆ ಆ ಚಾಂಡಾಲನಲ್ಲಿ ಬಹಳ ಭಕ್ತಿ ಗೌರವಗಳು ಉಂಟಾಗತ್ತೆ. ಹಾಗೆಯೇ ಆ ಚಾಂಡಾಲನಿಗೆ ನಮಸ್ಕಾರ ಮಾಡಿ ಹೇಳ್ತಾರೆ, ನೀನೇ ನನ್ನ ಗುರು, ನನ್ನನ್ನು ಕಣ್ಣು ತೆರೆಸಿದಂತಹ ಸ್ವತಃ ಆ ವಿಶ್ವರೂಪಿಯಾಗಿರ್ತಕ್ಕಂತಹ ವಿಶ್ವೇಶ್ವರನೇ ನೀನು ಎಂಬಂತಹದ್ದಾಗಿ ನಮಸ್ಕಾರವನ್ನ ಮಾಡಿಬಿಡ್ತಾರೆ. ಯಾಕಂದ್ರೆ ಒಬ್ಬ ಮನುಷ್ಯನಿಗೆ ಅನುಭವ ಎಂಬಂತಹದ್ದು ಬಹಳ ಮುಖ್ಯ. ಅವನು ಪುಸ್ತಕಗಳಿಂದ ಏನನ್ನೇ ತಿಳಿದುಕೊಂಡಿರಬಹುದು, ಅದನ್ನು ಸ್ವತಃ ಅನುಭವಕ್ಕೆ ತಂದುಕೊಳ್ಳದೆ ಹೋದ್ರೆ ಅವನ ಪಾಂಡಿತ್ಯ ಅನ್ನುವಂತಹದ್ದು ಒಂದು ರೀತಿಯಲ್ಲಿ ಪುಸ್ತಕಕ್ಕೆ ಸಂಬಂಧಿಸಿದ್ದೇ ಹೊರತಾಗಿ ಅವನ ಆತ್ಮಕ್ಕೆ ಅದು ಬಂದಿರೋದಿಲ್ಲ. ಹಾಗಾಗಿ ಆ ಆತ್ಮಜ್ಞಾನವನ್ನ, ಆ ಅನುಭವವನ್ನ ತಂದುಕೊಟ್ಟಂತಹವನಿಗೆ ಅವರು ನಮಸ್ಕಾರವನ್ನ ಮಾಡ್ತಾರೆ. ಯಾಕಂದ್ರೆ ಆ ಚಾಂಡಾಲ ಹೇಳಿರ್ತಕ್ಕಂತಹ ವಿಷಯ ಏನು ಅಂತಂದ್ರೆ, ದೇಹ ಕೊಳೆಯಾಗಿರಬಹುದು, ಆದರೆ ಆತ್ಮಕ್ಕೆ ಯಾವ ಕೊಳೆಯೂ ತಾಗೋದಿಲ್ಲ. ಹಾಗಾಗಿ ಚಾಂಡಾಲ ಎನ್ನುವಂತಹದ್ದು ದೇಹಕ್ಕೆ ಹೊರತು ಆತ್ಮಕ್ಕಲ್ಲ. ಇದು ಒಂದು ವಿಚಾರ. ಆದ್ರೆ ಈ ಆತ್ಮರೂಪಿ ಅನ್ನುವಂತಹದ್ದು ಯಾರು? ಅವರು ಅದ್ವೈತ ಸಿದ್ಧಾಂತದ ಪ್ರಕಾರ ಆತ್ಮ ಅಂತಂದ್ರೆ ಪರಮಾತ್ಮ, ಅದು ಎರಡು ಕೂಡ ಬೇರೆ ಅಲ್ಲ. ಅಂದ್ರೆ ದೇವರೇ ಈ ಒಂದು ದೇಹದಲ್ಲಿ ಇರ್ತಕ್ಕಂತಹದ್ದು ಎಂಬಂತಹದ್ದಾಗಿ ಅದ್ವೈತ ಸಿದ್ಧಾಂತ ಹೇಳುವಂತಹದ್ದು. ಅದನ್ನೇ ಶಂಕರಾಚಾರ್ಯರು ಪ್ರತಿಪಾದಿಸಿಕೊಂಡು ಬಂದಿರತಕ್ಕಂತಹದ್ದು. ಹಾಗಿದ್ದಾಗ ಅವನು ಕೊಳೆ ಅಂದ್ರೆ ಶಂಕರಾಚಾರ್ಯರು ಕೊಳೆ ಅಂತ ಹೇಳಿರ್ತಾರಲ್ಲ, ಚಾಂಡಾಲ ಅಂತ ಹೇಳಿರ್ತಕ್ಕಂಥದ್ದು ಯಾರಿಗೆ? ಈ ದೇಹಕ್ಕೋ? ದೇಹಕ್ಕೆ ಹೇಳುವಂತಹದ್ದಾದ್ರೆ ಯಾಕಾಗಿ ಹೇಳಬೇಕು? ಈ ದೇಹಕ್ಕೆ ಏನು ಪ್ರಾಮುಖ್ಯತೆ ಇದೆ ಅಂತ ಹೇಳಬೇಕು? ದೇಹ ಎಲ್ಲರದು ಒಂದೇ, ಅದು ಮಲ ಮೂತ್ರ ಮಾಂಸಗಳಿಂದ ರಕ್ತ ಕೊಳೆಗಳಿಂದ ತುಂಬಿರ್ತಕ್ಕಂತಹದ್ದು. ಎಲ್ಲರ ದೇಹ ರಚನೆಯು ಕೂಡ ಒಂದೇ ರೀತಿಯಾಗಿರ್ತಕ್ಕಂತಹದ್ದು. ಅದನ್ನ ಕೊಳೆ ಅಂತ ಹೇಗೆ ಕರೆಯುವಂತಹದ್ದು? ಆತ್ಮವನ್ನ ಕೊಳೆ ಅಂತ ಹೇಳುವಂತಹದ್ದಾದ್ರೂ ಹೇಗೆ? ಆತ್ಮವನ್ನ ಕೊಳೆ ಅಂತ ಹೇಳುವುದಾದ್ರೆ ದೇವರನ್ನ ಕೊಳೆ ಅನ್ನಂತ ಆಗುತ್ತಲ್ಲ. ಹಾಗಾಗಿ ನಿನ್ನ ಅದ್ವೈತ ಸಿದ್ಧಾಂತ ಇದರಲ್ಲಿ ರೂಪಿಸುವಂತಹದ್ದು ಏನು ಎಂಬಂತಹದ್ದಾಗಿ ಕೇಳ್ತಾರೆ. ಅಂದ್ರೆ ಈ ಆತ್ಮ ಎನ್ನುವತಕ್ಕಂತಹದ್ದು ಯಾವತ್ತಿಗೂ ಪರಿಶುದ್ಧವಾಗಿರುತ್ತೆ ಅನ್ನುವಂತಹದ್ದಾದ್ರೆ ಅದಕ್ಕೆ ಯಾವತ್ತು ಚಾಂಡಾಲ ಎನ್ನುವಂತಹದ್ದು ತಾಗೋದಿಲ್ಲ ಎಂಬಂತಹದ್ದಾಗಿ ಆ ಚಾಂಡಾಲನ ರೂಪದಲ್ಲಿ ಇರ್ತಕ್ಕಂಥವನು ಹೇಳಿದಾಗ ಶಂಕರಾಚಾರ್ಯರು ಅವರಿಗೆ ನಮಸ್ಕಾರವನ್ನ ಮಾಡಿ, ನೀನೇ ಸ್ವತಃ ವಿಶ್ವನಾಥನ ರೂಪದಲ್ಲಿ ಬಂದಿರತಕ್ಕಂತಹವನು ಎಂಬಂತಹದ್ದಾಗಿ ನಮಸ್ಕಾರವನ್ನ ಮಾಡಿ, ನಾನು ನಿನ್ನನ್ನು ಗುರು ಅಂತ ಸ್ವೀಕಾರ ಮಾಡಿಬಿಡ್ತೇನೆ, ನೀನು ಚಾಂಡಾಲನೇ ಆಗಿರ್ಬೇಕಾದ್ರೆ ಅಂತ ಹೇಳಿ ಅವರಿಗೆ ನಮಸ್ಕಾರವನ್ನ ಮಾಡ್ತಾರೆ. ನಮಸ್ಕಾರ ಮಾಡಿ ಎದ್ದು ನೋಡುವಾಗ ಅವರು ನಾಲ್ಕು ಕೈಯಲ್ಲಿ ವೇದಗಳನ್ನ ಹಿಡಿದಿರತಕ್ಕಂತಹ ಪರಮೇಶ್ವರನನ್ನ ದರ್ಶನವನ್ನ ಮಾಡ್ತಾರೆ. ಅಂದ್ರೆ ಆ ಚಾಂಡಾಲನ್ನೇ ವಿಶ್ವರೂಪಿಯಾಗಿ ವಿಶ್ವದ ಚೈತನ್ಯ ಮುಖ್ಯ ಮೂಲ ಕಾರಣನಾದಂತಹ ವಿಶ್ವೇಶ್ವರನಾಗಿ ಅವರಿಗೆ ಕಾಣಿಸಿಕೊಳ್ತಾನೆ. ಶಂಕರಾಚಾರ್ಯರು ಹೇಳ್ತಾರೆ, ವಿಶ್ವಕ್ಕೆಲ್ಲ ಚೈತನ್ಯ ರೂಪಿಗೆ ಆಗಿರ್ತಕ್ಕಂತಹ ಪರಮೇಶ್ವರನೇ, ಆತ್ಮದ ದೃಷ್ಟಿಯಿಂದ ನಾನು ಹಾಗೂ ನೀನು ಇಬ್ಬರು ಒಬ್ಬರೇ, ಆತ್ಮರೂಪಿಯಾಗಿ ನೀನೇ ನಾನಾಗಿ ಇರತಕ್ಕಂತಹವನು. ಹಾಗಾಗಿ ನಿನಗೆ ನನ್ನ ನಮಸ್ಕಾರ. ನಾನು ಮುಂದೆ ಏನ್ ಮಾಡ್ಬೇಕು ಎಂಬಂತಹದ್ದನ್ನ ನೀನು ನಿರ್ದೇಶಿಸಬೇಕು ಎಂಬಂತಹದ್ದನ್ನ ಅವನಲ್ಲಿ ಕೇಳಿಕೊಂಡಾಗ ಶಂಕರ ಅಂದ್ರೆ ವಿಶ್ವೇಶ್ವರ ಹೇಳ್ತಾನೆ ಶಂಕರಾಚಾರ್ಯರಿಗೆ, ಮಗು ಹುಟ್ಟಿರ್ತಕ್ಕಂತಹದ್ದೇ ವೈದಿಕ ಧರ್ಮದ ಪುನರುಜ್ಜೀವನಕ್ಕಾಗಿ, ಹಿಂದೂ ಧರ್ಮವನ್ನ ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗಬೇಕು ಎಂಬಂತಹದಕ್ಕಾಗಿ ನೀನು ಹುಟ್ಟಿರ್ತಕ್ಕಂತಹದ್ದು. ಹಾಗಾಗಿ ಇನ್ನೂ ತಡ ಮಾಡಬೇಡ. ವ್ಯಾಸರು ಬರೆದಿರ್ತಕ್ಕಂತಹ ವೇದಾಂತ ಸೂತ್ರಕ್ಕೆ ನೀನು ಭಾಷ್ಯವನ್ನ ರಚನೆ ಮಾಡು, ಅದೇ ರೀತಿಯಾಗಿ ಧರ್ಮ ಪ್ರಚಾರವನ್ನ ಕೈಗೊಳ್ಳು, ನಿನ್ನ ಗುರುಗಳು ನಿನಗೆ ಏನನ್ನ ಆದೇಶಿಸಿದ್ದಾರೋ ಅದನ್ನ ನೀನು ಪೂರ್ತಿ ಮಾಡು ಎಂಬಂತಹದ್ದಾಗಿ ಅನುಗ್ರಹವನ್ನ ಪರಮೇಶ್ವರ ಅವರಿಗೆ ಮಾಡ್ತಾನೆ. ಅದಾದ ನಂತರ ಶಂಕರಾಚಾರ್ಯರಿಗೆ ಅರಿವಾಗತ್ತೆ, ಹೌದು, ತನಗೆ ಗುರುಗಳು ಆದೇಶವನ್ನ ನೀಡಿ ಹತ್ತಿರ ಹತ್ತಿರ ಒಂದು ವರ್ಷವಾಗ್ತಾ ಬಂತು, ತಾನು ಆ ಬ್ರಹ್ಮಜ್ಞಾನವನ್ನ ಆ ಆನಂದವನ್ನ ಅನುಭವಿಸೋದ್ರಲ್ಲೇ ಸಮಯವನ್ನ ಕಳೆದು ಬಿಟ್ಟೆ, ಹಾಗಾಗಿ ಇನ್ನು ಮುಂದೆ ಆದ್ರೂ ನಾನು ವೇದಾಂತ ಸೂತ್ರಕ್ಕೆ ಭಾಷ್ಯವನ್ನ ರಚನೆ ಮಾಡಬೇಕು ಎಂಬಂತಹದ್ದಾಗಿ ಆಲೋಚನೆಯನ್ನ ಮಾಡಿ ಯಾವ ಜಾಗದಲ್ಲಿ ಕುಳಿತು ಬರೆದ್ರೆ ಅದು ಒಳ್ಳೆಯದು. ಅಂದ್ರೆ ಆ ಒಂದು ಬರೆಯುವುದಕ್ಕೆ ಸ್ಫೂರ್ತಿಯಾಗುವತಕ್ಕಂತಹ ಜಾಗ ಯಾವುದಿದೆ ಎಂಬಂತಹದ್ದನ್ನು ಅವರು ವಿಚಾರ ಮಾಡುವಾಗ ಅವರಿಗೆ ಅನಿಸುವಂತಹದ್ದು ಬದರಿ ಕ್ಷೇತ್ರ. ಬದರಿ ನಾರಾಯಣನ ಕ್ಷೇತ್ರ ಬಹಳ ಉತ್ತಮವಾದಂತಹದ್ದು ವೇದಾಂತ ಸೂತ್ರಕ್ಕೆ ಭಾಷ್ಯವನ್ನ ಬರೆಯೋದಕ್ಕೆ ಎಂಬಂತಹದ್ದಾಗಿ ಅವರಿಗೆ ಅನಿಸಿ ಅತ್ತ ಕಡೆಯಲ್ಲಿ ಪ್ರಯಾಣವನ್ನ ಮಾಡೋದಕ್ಕೆ ಪ್ರಾರಂಭವನ್ನ ಮಾಡ್ತಾರೆ. ಅವರ ಜೊತೆಗೆ ಅವರ ಶಿಷ್ಯರು ಸಹ ಹೋಗಿರ್ತಾರೆ. ಈ ರೀತಿಯಾಗಿ ಅವರು ಬದರಿ ನಾರಾಯಣ ಕ್ಷೇತ್ರಕ್ಕೆ ಪ್ರವಾಸವನ್ನು ಹೊರಡುವಾಗ ಕಾಶಿ ಕ್ಷೇತ್ರದಿಂದ ಅವರು ಹೊರಡಬೇಕಾದ್ರೆ ಅವರಿಗೆ ಆಗಿರ್ತಕ್ಕಂಥದ್ದು ಕೇವಲ 12 ವರ್ಷ ವಯಸ್ಸು ಮಾತ್ರ. 12 ವರ್ಷ ವಯಸ್ಸಿನಲ್ಲಿ ಅವರು ಕಾಶಿಯಿಂದ ಹಿಮಾಲಯದ ಕಡೆಗೆ ತೆರಳುತ್ತಾರೆ. ಆಗಿನ ಕಾಲದಲ್ಲಿ ಹಿಮಾಲಯದ ಕಡೆಗೆ ಕಾಲ್ನಡಿಗೆಯಲ್ಲಿ ಹೋಗುವಂಥದ್ದು ಅಂದ್ರೆ ಸುಲಭದ ಮಾತಾಗಿರ್ಲಿಲ್ಲ. ಬಹಳ ದುರ್ಗಮವಾದಂತಹ ದಾರಿ, ಬೆಟ್ಟ ಗುಡ್ಡಗಳನ್ನ ದಾಟಿ ಹೋಗ್ಬೇಕು, ಸರಿಯಾದಂತಹ ಮಾರ್ಗದರ್ಶನವಿಲ್ಲ. ಒಂದು ಊರಿಂದ ಇನ್ನೊಂದು ಊರಿಗೆ ತಂಗಿಕೊಂಡು ಅಂತಂದ್ರೆ ಅವ್ರ ಜೊತೆಗೆ ಅವರ ಶಿಷ್ಯರು ಸಹ ಇದ್ದಾರೆ, ಅವರೆಲ್ಲರ ಯೋಗಕ್ಷೇಮವನ್ನ ನೋಡಿಕೊಂಡು ಅವ್ರು ಹೋಗ್ಬೇಕು ಅಂತಂದ್ರೆ ಬಹಳಷ್ಟು ಸಮಯ ಹಿಡಿತಾ ಇತ್ತು. ಹಾಗಾಗಿ ಮಧ್ಯೆ ಮಧ್ಯೆ ಸಿಕ್ಕುವಂತಹ ಒಂದಷ್ಟು ಕ್ಷೇತ್ರಗಳನ್ನು ಕೂಡ ಅವರು ದರ್ಶನ ಮಾಡಿಕೊಂಡು ಅಲ್ಲಲ್ಲಿ ಅದ್ವೈತ ತತ್ವದ ಪ್ರಚಾರವನ್ನ ಮಾಡ್ತಾ ಅಲ್ಲಿ ಸಿಗುವಂತಹ ಶಿಷ್ಯಂದಿರಿಗೆ, ಸನಾತನ ಧರ್ಮದವರಿಗೆ, ನಾಸ್ತಿಕರಾದಂತಹ ಜನರಿಗೆ ಯಾವ ರೀತಿಯಾಗಿ ಬದುಕಬೇಕು, ಅದ್ವೈತದ ಮಾರ್ಗದಲ್ಲಿ ಯಾವ ರೀತಿಯಾಗಿ ನಡೆಯಬೇಕು ಎಂಬಂತಹ ಒಂದು ವಿಚಾರಗಳನ್ನ ಹೇಳ್ತಾ ಅವರು ಮುಂದೆ ಸಾಕ್ತಾರೆ. ಗಂಗೋತ್ರಿಯ ಗೋಮುಖದಲ್ಲಿ ಹುಟ್ಟಿ ಉತ್ತರ ಭಾರತದಾದ್ಯಂತ ಬಹುತೇಕ ಕಡೆ ಹರಿಯತಕ್ಕಂತಹ ಗಂಗಾ ನದಿಯ ಒಂದು ತಟದಲ್ಲಿಯೇ ಬಹಳಷ್ಟು ತೀರ್ಥಕ್ಷೇತ್ರಗಳು ಇರ್ತಕ್ಕಂತಹವು, ಪ್ರಸಿದ್ಧವಾದಂತಹ ತೀರ್ಥಕ್ಷೇತ್ರಗಳೆಲ್ಲ ಇರ್ತಕ್ಕಂತಹವು ಗಂಗಾ ನದಿಯ ತೀರದಲ್ಲಿಯೇ. ಹಾಗಾಗಿ ಗಂಗಾ ನದಿಯ ತೀರದಲ್ಲಿಯೇ ಸಂಚಾರವನ್ನ ಮಾಡ್ತಾ ಹೋಗ್ತಾ ಇರ್ತಕ್ಕಂತಹ ಶಂಕರಾಚಾರ್ಯರು ಹರಿದ್ವಾರಕ್ಕೆ, ಹೃಷಿಕೇಶಕ್ಕೆ ಹೋಗ್ತಾರೆ. ಹಾಗೆಯೇ ಅಲ್ಲಿ ವೈದಿಕ ಧರ್ಮದ ಒಂದು ಕ್ಷೀಣತೆಯನ್ನ ಕಂಡುಕೊಂಡು ಅಲ್ಲಿ ಇರ್ತಕ್ಕಂತಹ ಜನರಿಗೆ ಯಾವ ರೀತಿಯಾಗಿ ದೇವರ ಪ್ರತಿಷ್ಠಾಪನೆಯನ್ನ ಮಾಡಬೇಕು, ಯಾವ ರೀತಿಯಾಗಿ ಪೂಜೆಗಳನ್ನ ಮಾಡಬೇಕು, ಹಾಗೆ ಯಾವ ರೀತಿಯಾದಂತಹ ಆಚರಣೆಗಳನ್ನ ನಿತ್ಯದ ಬದುಕಿನಲ್ಲಿ ಅಳವಡಿಸಿಕೊಳ್ಬೇಕು ಎಂಬಂತಹ ಎಲ್ಲ ವಿಚಾರಗಳನ್ನ ಒಂದು ಪುನರುಜ್ಜೀವನದ ರೀತಿಯಲ್ಲಿ ಅವರಿಗೆಲ್ಲರಿಗೂ ಅರ್ಥವನ್ನ ಮಾಡಿಸ್ತಾರೆ. ಹಾಗೆಯೇ ಈ ರೀತಿಯಾಗಿಯೇ ನೀವು ನಡೆದುಕೊಳ್ಬೇಕು, ಈ ರೀತಿಯಾಗಿ ನೀವು ಬದುಕಬೇಕು ಎಂಬಂತಹದ್ದಾಗಿ ಕೂಡ ಅವರಿಗೆ ಬಹಳಷ್ಟು ರೀತಿಯಲ್ಲಿ ತಿಳಿಸ್ಕೊಡ್ತಾರೆ. ಅದನ್ನೆಲ್ಲ ಕೇಳಿದಂತಹ ಜನರು ಈ ಅವತಾರಿ ಪುರುಷನಾದಂತಹ ಈ ಬಾಲ ಸನ್ಯಾಸಿಯಲ್ಲಿ ಬಹಳ ಭಕ್ತಿ ಗೌರವಗಳನ್ನ ಉಳ್ಳಂತಹವರಾಗಿ ಅವರ ಮಾತಿಗೆ ಒಂದಷ್ಟು ಪ್ರೇರಣೆಯನ್ನ ಪಡೆದುಕೊಳ್ತಾರೆ. ಇದಾದ ನಂತರ ಶಂಕರಾಚಾರ್ಯರು ಋಷಿಕೇಶ, ಹರಿದ್ವಾರಗಳನ್ನ ದಾಟಿ ಬದರಿಗೆ ಪ್ರಯಾಣವನ್ನ ಮಾಡ್ತಾರೆ. ಬದರಿ ಕ್ಷೇತ್ರಕ್ಕೆ ಹೋಗುವಂತ ದಾರಿಯಲ್ಲಿ ಸಿಗುವಂತಹದ್ದು ದೇವಪ್ರಯಾಗ. ಇಲ್ಲಿ ಭಾಗೀರಥಿ ಮತ್ತೆ ಅಲಕಾನಂದ ನದಿಗಳು ಸಂಗಮವಾಗುವಂತಹ ಒಂದು ದಿವ್ಯವಾದಂತಹ ಕ್ಷೇತ್ರ ಇದು. ಈ ಕ್ಷೇತ್ರದಲ್ಲಿ ಶಂಕರಾಚಾರ್ಯ ಒಂದು ಸ್ವಲ್ಪ ಕಾಲ ತಂಗಿರ್ತಾರೆ. ಆ ಸಮಯದಲ್ಲಿ ಒಂದು ಕೆಟ್ಟದಾಗಿರ್ತಕ್ಕಂತಹ ಪದ್ಧತಿ ಎಲ್ಲ ಕಡೆಗಳಲ್ಲಿ ಜಾರಿಯಲ್ಲಿರುತ್ತೆ. ಅದೇನಂತಂದ್ರೆ ಈ ತಾಂತ್ರಿಕ ವರ್ಗದವರು ಅಂದ್ರೆ ತಂತ್ರಶಾಸ್ತ್ರವನ್ನ ಓದಿರ್ತಕ್ಕಂತಹ, ವಾಮಾಚಾರ ವಿದ್ಯೆಗಳನ್ನ ಮಾಡಿರ್ತಕ್ಕಂತಹವರು ಬೇರೆ ಬೇರೆ ರೀತಿಯ ಶಕ್ತಿಗಳನ್ನ ಪಡೆದುಕೊಳ್ಳುವ ಸಲುವಾಗಿ ದೇವಿಯ ಪ್ರೀತ್ಯರ್ಥ ಎಂಬಂತಹ ಒಂದು ವಿಚಾರವನ್ನ ಇಟ್ಟುಕೊಂಡು ಮನುಷ್ಯ ವಧೆಯನ್ನ ಮಾಡುವತಕ್ಕಂತಹ ಒಂದು ಕಾಲ ಇತ್ತು. ಆ 9ನೇ ಶತಮಾನದ ಪ್ರಾರಂಭದ ಕಾಲ. ಆಗ ಈ ಮನುಷ್ಯ ವಧೆ ಎನ್ನುವಂತಹದ್ದು ಬಹಳ ಸಹಜವಾಗಿ ನಡೆದು ಹೋಗತಕ್ಕಂತಹದ್ದು. ಇವತ್ತಿನ ದಿನಮಾನದಲ್ಲಿ ನಾವು ಪ್ರಾಣಿ ವಧೆಯನ್ನ ಕೂಡ ಮಾಡೋದಿಲ್ಲ. ಕೆಲವೊಂದು ದೇವರಿಗೆ ಕೋಣ, ಕುರಿ ಇಂತಹದನ್ನೆಲ್ಲ ಕೋಳಿಗಳನ್ನ ಬಲಿ ಕೊಡುವಂತಹ ಒಂದು ಪದ್ಧತಿ ಇದ್ರೆ ಅದನ್ನು ಕೂಡ ಇವತ್ತಿಗೆ ನಿಷೇಧವನ್ನ ಮಾಡಲಾಗಿದೆ. ಯಾಕಂದ್ರೆ ಪ್ರಾಣಿ ಬಲಿ ಎನ್ನುವಂತಹದ್ದು ಅಷ್ಟು ಸರಿಯಾದಂತಹ ಕ್ರಮ ಅಲ್ಲ. ಕೆಲವೊಂದು ದೇವರಿಗೆ ಪ್ರಾಣಿ ಬಲಿಯೇ ಇದ್ರೂ ಕೂಡ ಒಂದ್ ಸ್ವಲ್ಪ ಮಟ್ಟಿಗಿನ ರಕ್ತವನ್ನ ಕೊಡುವಂತಹದ್ದು, ಈ ರೀತಿಯಾಗಿ ಆ ಪದ್ಧತಿಗಳನ್ನ ಬದಲಾವಣೆ ಮಾಡಿಕೊಂಡು ಬಂದಿದ್ದೇವೆ. ಆದ್ರೆ ಅವತ್ತಿನ ದಿನಮಾನದಲ್ಲಿ ಮನುಷ್ಯರ ಬಲಿಯನ್ನ ಹಾಕಲಾಗ್ತಾ ಇತ್ತು. ತಾಂತ್ರಿಕರು ತಮ್ಮ ಶಕ್ತಿಗಾಗಿ, ತಮಗೆ ಇನ್ನೊಂದಷ್ಟು ಸಿದ್ಧಿಗಳನ್ನ ಪಡೆದುಕೊಳ್ಬೇಕು ಎಂಬಂತಹ ಕಾರಣಕ್ಕಾಗಿ ಮನುಷ್ಯರ ವಧೆಯನ್ನ ಮಾಡ್ತಾ ಇದ್ರು. ಅಂತಹ ಒಂದು ಕೆಟ್ಟ ಪರಿಸ್ಥಿತಿಯನ್ನ ಶಂಕರಾಚಾರ್ಯರು ನೋಡಿ ಬಹಳ ಖೇದಗೊಳ್ತಾರೆ. ಹಾಗೆಯೇ ಆ ಒಂದು ಪದ್ಧತಿಯನ್ನ ಅವರು ತಪ್ಪಿಸ್ತಾರೆ. ಅದರಲ್ಲಿರ್ತಕ್ಕಂತಹ ತಪ್ಪುಗಳನ್ನು ಅವರಿಗೆ ಸರಿಯಾದ ರೀತಿಯಲ್ಲಿ ತಿಳಿಸಿ ಹೇಳಿ, ಒಂದು ಆತ್ಮದ ಬಲಿ, ಒಂದು ಪ್ರಾಣಿ ಅಂದ್ರೆ ಒಂದು ದೇಹ, ಒಂದು ಆತ್ಮದ ಬಲಿಯನ್ನ ಕೊಡುವತಕ್ಕಂತಹದ್ದು ಯಾವುದೇ ರೀತಿಯಲ್ಲೂ ಸರಿಯಾದಂತಹ ವಿಚಾರ ಅಲ್ಲ ಎಂಬಂತಹದ್ದಾಗಿ ಅಲ್ಲಿನ ತಾಂತ್ರಿಕರಿಗೆ ತಿಳಿಸಿ ಅವರನ್ನೆಲ್ಲ ಒಗ್ಗೂಡಿಸಿ ಅವರಿಗೆಲ್ಲ ಸರಿಯಾದ ರೀತಿಯಲ್ಲಿ ಮಾರ್ಗದರ್ಶನವನ್ನ ನೀಡಿ ಆ ಪ್ರಾಣಿ ಬಲಿಯನ್ನ ಅಥವಾ ಮನುಷ್ಯ ಬಲಿಯನ್ನ ಎರಡನ್ನೂ ಸಹ ಅವರು ಅಲ್ಲಿ ನಿಲ್ಲಿಸ್ತಾರೆ. ಅದಾದ ನಂತರ ಮುಂದೆ ಅಲ್ಲಿ ಯಾವತ್ತಿಗೂ ಪ್ರಾಣಿ ಬಲಿ, ಮನುಷ್ಯ ಬಲಿ ನಡೆಯೋದಿಲ್ಲ. ಚಿಕ್ಕ ವಯಸ್ಸಿನವರಾದ್ರೂ ಕೂಡ ಇವರು ಹೇಳ್ತಕ್ಕಂತಹ ವಿಚಾರಗಳು ಬಹಳ ಪ್ರಬುದ್ಧವಾಗಿ ಇದ್ದಿದ್ರಿಂದ, ಹಾಗೆ ಆಚರಣೆಗೆ ಅನುಕೂಲಕರವಾಗಿ ಇರ್ತಕ್ಕಂತಹ ವಿಚಾರಗಳಾಗಿರೋದ್ರಿಂದ ಎಲ್ಲ ರೀತಿಯಾದಂತಹ ವಯಸ್ಸಿನ, ಎಲ್ಲ ಧರ್ಮದ, ಎಲ್ಲ ರೀತಿಯಾದಂತಹ ವಿಚಾರಗಳುಳ್ಳ ಜನರು ಕೂಡ ಇವರು ಹೇಳ್ತಕ್ಕಂತಹ ಮಾತುಗಳನ್ನ ಒಪ್ಪಿಕೊಳ್ತಾ ಇದ್ರು. ಅವರು ಹೋದ ಕಡೆಯಲ್ಲೆಲ್ಲ ಅದ್ವೈತವನ್ನ ಪ್ರಸಾರ ಮಾಡ್ತಾ ಇದ್ರು. ಹಾಗೆಯೇ ಎಲ್ಲರಿಗೂ ಬ್ರಹ್ಮಜ್ಞಾನದ ವಿಚಾರಗಳನ್ನ ತಿಳಿಸಿಕೊಡ್ತಾ ಇದ್ರು. ಈ ರೀತಿಯಾಗಿ ನೀವು ಬದುಕಿ, ಈ ರೀತಿಯಾಗಿ ಬದುಕಿದರೆ ನಿಮಗೂ ಸಹ ಮುಕ್ತಿ ಅನ್ನುವಂಥದ್ದು ಸಿಗುತ್ತೆ ಎಂಬಂತಹ ವಿಚಾರಗಳನ್ನ ಜನರಿಗೆ ಅರ್ಥವಾಗುವಂತಹ ರೀತಿಯಲ್ಲಿ ಹೇಳ್ತಾ ಇದ್ರು. ಕೇವಲ ಅವರು ಭಾಷಣಗಳನ್ನ ಮಾಡುವಂತಹದ್ದು ಅಥವಾ ಪ್ರವಚನಗಳನ್ನ ಕೊಡುವಂತಹದ್ದು ಮಾಡ್ತಾ ಇರ್ಲಿಲ್ಲ. ಅದನ್ನ ಜನರಿಗೆ ಮನಮುಟ್ಟುವಂತಹ ರೀತಿಯಲ್ಲಿ ತಿಳಿಸಿ ಹೇಳ್ತಾ ಇದ್ರು. ಅದರಿಂದಾಗಿ ಜನರು ಬಹಳ ಪ್ರಭಾವಿತರಾಗ್ತಾ ಇದ್ರು. ಇದನ್ನೆಲ್ಲ ಮುಗಿಸಿ ದೇವಪ್ರಯಾಗದಿಂದ ಶಂಕರಾಚಾರ್ಯರು ಬದರಿ ಕ್ಷೇತ್ರವನ್ನ ತಲುಪ್ತಾರೆ. ಕಾಲ್ನಡಿಗೆಯಲ್ಲಿ ಅವರಿಗೆ ಬದರಿ ಕ್ಷೇತ್ರವನ್ನ ತಲುಪೋದಕ್ಕೆ ಹೆಚ್ಚು ಕಡಿಮೆ 3 ತಿಂಗಳ ಕಾಲ ಬೇಕಾಗುತ್ತೆ ಕಾಶಿ ಕ್ಷೇತ್ರದಿಂದ ಬದರಿಯನ್ನ ತಲುಪೋದಕ್ಕೆ. ಬದರಿ ಕ್ಷೇತ್ರ ಬದರಿ ನಾರಾಯಣರು ಅಲ್ಲಿ ನೆಲೆ ನಿಂತಹ ಒಂದು ಕ್ಷೇತ್ರ. ಅಲ್ಲಿ ಸ್ವತಃ ನಾರದರು ಸ್ಥಾಪಿಸತಕ್ಕಂತಹ ನಾರಾಯಣನ ಪ್ರತಿಮೆ ಅನ್ನುವಂತಹದ್ದು ಇತ್ತು. ಅದನ್ನ ದರ್ಶನ ಮಾಡಬೇಕು, ಹಾಗೆ ಅಲ್ಲಿ ಕುಳಿತು ತಮ್ಮ ಒಂದು ಕೃತಿಯನ್ನ ರಚನೆ ಮಾಡಬೇಕು ಎಂಬಂತಹ ಒಂದು ಆಸೆಯನ್ನ ಇಟ್ಟುಕೊಂಡು, ಆ ಒಂದು ವಿಚಾರವನ್ನ ಇಟ್ಟುಕೊಂಡು ಶಂಕರಾಚಾರ್ಯರು ಅಲ್ಲಿಗೆ ಹೋದಾಗ ಅವರಿಗೆ ಬಹಳ ಆಘಾತ ಎನ್ನುವಂತಹ ಒಂದು ಘಟನೆ ನಡೆಯುತ್ತೆ ಅಲ್ಲಿ. ಬೌದ್ಧ ಧರ್ಮದ ಪ್ರಭಾವ ಆ ಒಂದು ಸಮಯದಲ್ಲಿ ಯಾವ ಮಟ್ಟಿಗೆ ಇತ್ತು ಎಂಬುದಕ್ಕೆ ಒಂದು ನಿದರ್ಶನವಾಗಿ ಈ ಘಟನೆ ನಿಲ್ಲುತ್ತೆ. ಹಾಗೆಯೇ ಹಿಂದೂ ಧರ್ಮವನ್ನ ಯಾವ ರೀತಿಯಾಗಿ ಬಳಸಿಕೊಂಡಿದ್ದು, ಹಾಗೆಯೇ ಬಳಸಿಕೊಳ್ತಾ ಬಳಸಿಕೊಳ್ತಾ ಜನರನ್ನ ತಮ್ಮ ಕಡೆ ಯಾವ ರೀತಿಯಾಗಿ ಪ್ರಭಾವಿತರನ್ನಾಗಿ ಮಾಡಿಕೊಳ್ತಾ ಇದ್ರು ಅಂತಂದ್ರೆ, ಬಹುತೇಕ ಕಡೆಗಳಲ್ಲಿ, ಈಗ ಶಂಕರಾಚಾರ್ಯರು ಹೋದಂತಹ ಬಹುತೇಕ ಕಡೆಗಳಲ್ಲಿ ಮೂರ್ತಿ ಪೂಜೆ ಇರಲಿಲ್ಲ, ವೈದಿಕ ಧರ್ಮದ ಅನುಷ್ಠಾನಗಳಿರ್ಲಿಲ್ಲ, ಯಜ್ಞ ಯಾಗಾದಿಗಳು ನಡೀತಾ ಇರಲಿಲ್ಲ. ಯಜ್ಞ ಯಾಗಾದಿಗಳನ್ನ ಯಾಕಾಗಿ ಮಾಡ್ಬೇಕು ಎಂಬಂತಹ ಒಂದು ವಿಚಾರಗಳೇ ಜನರಲ್ಲಿ ಬತ್ತಿ ಹೋಗಿತ್ತು. ಅದನ್ನೆಲ್ಲ ಮಾಡಿದ್ರೆ ದೇವರು ಬರೋದಿಲ್ಲ, ಧ್ಯಾನದಿಂದ ದೇವರನ್ನ ಒಲಿಸಿಕೊಳ್ಬೇಕು ಅಥವಾ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ತೀರ್ಥಂಕರರು ಹೇಳಿದಂತಹ ವಿಚಾರಗಳು ಅಥವಾ ಬೌದ್ಧ ಧರ್ಮದ ಭಿಕ್ಷುಗಳು ಬಿಕ್ಕುಗಳು ಹೇಳಿರ್ತಕ್ಕಂತಹ ವಿಚಾರಗಳೇ ಹೆಚ್ಚಾಗಿ ಜನರಲ್ಲಿ ಯಾವತ್ತಿನ ದಿನ ಇತ್ತು. ಮತ್ತೆ ಉತ್ತರದಲ್ಲಿರ್ತಕ್ಕಂತಹ ರಾಜರು ಕೂಡ ಹೆಚ್ಚಾಗಿ ಬೌದ್ಧ ಧರ್ಮದ ಪ್ರಚಾರಕ್ಕೆ ಅನುಮತಿಯನ್ನ ಕೊಡ್ತಾ ಇದ್ರು. ಹಾಗಾಗಿ ಬೌದ್ಧ ಧರ್ಮ ಬಹಳ ಬೇಗ ಬೆಳವಣಿಗೆಯನ್ನ ಕಾಣಿಕೊಳ್ತಾ ಎಲ್ಲ ಕಡೆಯಲ್ಲೂ ಅದು ಹರಡಿಕೊಂಡು ಬರ್ತಾ ಇತ್ತು. ಇದನ್ನ ನೋಡಿ ಶಂಕರಾಚಾರ್ಯರಿಗೆ ಬಹಳ ಬೇಸರವಾಗತ್ತೆ. ಯಾಕಂದ್ರೆ ಹಿಂದೂ ಧರ್ಮ ಎನ್ನುವಂತಹದ್ದು ಭಾರತದ ಮಣ್ಣಿನಲ್ಲಿ ಹುಟ್ಟಿರ್ತಕ್ಕಂತಹದ್ದು, ಬೇರೆ ಎಲ್ಲಿಂದಲೋ ಬಂದು ಇಲ್ಲಿ ತಳವೂರಿದಂತಹ ಧರ್ಮವಲ್ಲ. ಈ ಮಣ್ಣಿಗೆ ಸರಿಯಾದಂತಹ ರೀತಿಯ ಸಂಸ್ಕಾರವನ್ನ ಕೊಡ್ತಕ್ಕಂತಹದ್ದು ಹಿಂದೂ ಧರ್ಮ. ಹಾಗಾಗಿ ಆ ಹಿಂದೂ ಧರ್ಮವೇ ಹೆಚ್ಚಾಗಿ ಪ್ರಚಾರವಾಗಬೇಕು ಎಂಬಂತಹದ್ದು ಶಂಕರಾಚಾರ್ಯರ ಕಲ್ಪನೆ. ಆದ್ರೆ ಅವರ ಕಲ್ಪನೆಗೆ ವಿಚಿತ್ರವಾಗಿ ಅವರ ವಿರುದ್ಧವಾಗಿ ಬದರಿನಾರಾಯಣದಲ್ಲಿ ಒಂದು ಘಟನೆ ನಡೆಯುತ್ತೆ. ಅದೇನು ಅಂತ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಈ ವಿಡಿಯೋ ತಮಗೆ ಇಷ್ಟವಾಗಿರ್ಬೋದು ಅಂತ ಭಾವಿಸ್ತಾ ನಾನು ಮುಂದಿನ ವಿಡಿಯೋದಲ್ಲಿ ತಮ್ಮ ಜೊತೆಗೆ ಮತ್ತೆ ಭೇಟಿಯಾಗ್ತೇನೆ. ಹಾಗೆಯೇ ತಮಗೆ ಈ ವಿಡಿಯೋಗಳಲ್ಲಿ ಇಷ್ಟವಾಗ್ತಾ ಇದ್ರೆ, ಶಂಕರಾಚಾರ್ಯರ ವಿಚಾರಗಳು ಇಷ್ಟವಾಗ್ತಾ ಇದ್ರೆ ದಯವಿಟ್ಟು ಕಾಮೆಂಟ್ ಮುಖಾಂತರ ನನಗೆ ತಿಳಿಸ್ಕೊಡಿ. ತಮ್ಮ ಭೂವೈಕುಂಠ ಅಂತ ಪ್ರಸಿದ್ಧಿಯಾಗಿರ್ತಕ್ಕಂತಹ ಬದರಿನಾರಾಯಣ ಕ್ಷೇತ್ರದಲ್ಲಿ ಶಂಕರಾಚಾರ್ಯರು ಏನೇನು ಬದಲಾವಣೆಗಳನ್ನು ತರ್ತಾರೆ ಎಂಬಂಥ ವಿಚಾರಗಳನ್ನು ನಾನು ಮುಂದಿನ ವಿಡಿಯೋಗಳಲ್ಲಿ ತಮಗೆ ತಿಳಿಸಿಕೊಡ್ತೇನೆ. ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಲೋಕಾ ಸಮಸ್ತಾ ಸುಖಿನೋ ಭವಂತು.